ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಿಮ್ ಜೊತೆ ನಾನು ಹರೀಶ್ ನಾಗರಾಜು. ಎರಡು ದಿವಸದಿಂದ ರಾಜ್ಯದಲ್ಲಿ ಒಂದಷ್ಟು ಮಟ್ಟಿಗೆ ದೇಶದಲ್ಲೂ ಕೂಡ ದೊಡ್ಡ ಸುದ್ದಿ ಮಾಡ್ತಿರೋದು ಇಬ್ರು I A S officers, ಒಬ್ರು ಜಿಲ್ಲಾಧಿಕಾರಿ, ಮಗದೊಬ್ರು ಮಹಾನಗರ ಪಾಲಿಕೆಯ ಕಮಿಷನರ್ ಆಯುಕ್ತೆ. ಮೈಸೂರಿನಲ್ಲಿ I A S ಅಧಿಕಾರಿಗಳ ವಾರ್ ಶುರುವಾಗಿದೆ, ಮುಂದುವರಿತಾ ಇದೆ. ರೋಹಿಣಿ ಅವರ ವಿರುದ್ಧ ಒಂದಲ್ಲ ಒಂದು ಆರೋಪ, ರಾಜಕಾರಣಿಗಳಿಂದಲೂ ಕೂಡ ಡಿ ಸಿ ಸಿಂಧೂರಿ ಟಾರ್ಗೆಟ್ ಆಗ್ತಿದ್ದಾರಾ ಅನ್ನೋ ಪ್ರಶ್ನೆ ಇದೆ. Breaking news. ಯಾರ ಮಾತಿಗೂ ಮಣಿಯದ ಒಬ್ಬ ಖಡಕ್ ಆಫೀಸರ್, ಶಾಸಕರು, ಸಚಿವರು, ಸಂಸದರಿಗೆ don't care ಅನ್ನೋ ಮಾತು. ಖಡಕ್ ಲೇಡಿಗಿದೆ ಹೈಕಮಾಂಡ್ನ ನಾಯಕರೊಬ್ಬರ ಕೃಪಾ ಕಟಾಕ್ಷ ಅನ್ನುವ ಸುದ್ದಿ ಕೂಡ ಓಡಾಡ್ತಾ ಇದೆ. ಹೈಕಮಾಂಡ್ ಪ್ರಭಾವಿ ನಾಯಕರ ಬೆಂಬಲ ಇದೆಯಂತ ಅವರಿಗೆ. ಸಿಂಧೂರಿ ಅವರಿಗೆ ಹೈಕಮಾಂಡ್ ನಾಯಕರ ಬಲ ಇದೆ. ರೋಹಿಣಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋಕೆ ಸರ್ಕಾರ ಕೂಡ ಹಿಂದೇಟಾಗ್ತಾ ಇದೆ ಅನ್ನುವ ವಿಷಯ ಓಡಾಡ್ತಾ ಇದೆ. Breaking news. ಆ ನಾಯಕರ ಕೃಪಾ ಕಟಾಕ್ಷದಿಂದಲೇ ಡಿ ಸಿ ಶರತ್, ಮೈಸೂರಿನ ಇವರಿಗೆ ಮುಂಚೆ ಆಗಿದ್ದಂತಹ ಜಿಲ್ಲಾಧಿಕಾರಿಗಳು ಡಿ ಸಿ ಶರತ್ ಅವರು ಎತ್ತಂಗಡಿ ಆಗಿದ್ರು. ಎತ್ತಂಗಡಿ ಮಾಡಿಸಿ ಮೈಸೂರಿಗೆ ಡಿ ಸಿ ಆಗಿ ಬಂದ್ರು rohini sindhuri ಅವರು. ಈಗ ಹೈಕಮಾಂಡ್ ನಾಯಕರಿಂದಲೇ ಸಿಂಧೂರಿ ಅವರು ಸೇಫ್ ಆಗ್ತಿದ್ದಾರೆ ಅನ್ನೋ ವಿಷಯಗಳು ಓಡಾಡ್ತಾ ಇದೆ. ಹೈಕಮಾಂಡ್ ಪ್ರಭಾವಿ ನಾಯಕರಿಂದಲೇ ಸಿಎಂಗೆ ಒತ್ತಡ ಬರ್ತಾ ಇದೆಯಂತೆ. rohini sindhuri ಅವರ ವರ್ಗಾವಣೆ ಮಾಡದಂತೆ ಬಿ ಎಸ್ ವೈಗೆ ಒತ್ತಡ ಇದೆಯಂತೆ. ಕುತೂಹಲ ಕೆರಳಿಸ್ತಾ ಇದೆ ರಾಜ್ಯ ಸರ್ಕಾರದ ನಿರ್ಧಾರ. ಮೈಸೂರಿನಲ್ಲೇ ಉಳಿಯುವ ಪ್ರಯತ್ನದಲ್ಲಿದ್ದಾರೆ rohini sindhuri ಅವರು. ಉನ್ನತ ಮಟ್ಟದಿಂದ ಪ್ರಭಾವವನ್ನ ಮಾಡ್ತಿರುವಂತಹ ಮಾತು ಕೇಳಿ ಬರ್ತಾ ಇದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಸಿ ಎಸ್ ನಿನ್ನೆ ರವಿಕುಮಾರ್ ಅವರಲ್ಲಿ ಹೋಗಿದ್ರು, ಅವರು ನೀಡುವ ವರದಿ ಮೇಲೆ ನಿಂತಿದೆ ಇದೀಗ rohini sindhuri ಅವರ ಮುಂದಿನ ಭವಿಷ್ಯ. ಸರ್ಕಾರದ ರಿಪೋರ್ಟ್ ಏನು? ರೋಹಿಣಿ ಅವರ ವಿರುದ್ಧ ಸರ್ಕಾರದ ರಿಪೋರ್ಟ್ ಒನ್, ಸ್ವಿಮ್ಮಿಂಗ್ ಪೂಲ್. ಇತ್ತೀಚೆಗೆ ಅವರ ವಿರುದ್ಧ ಕೇಳಿಬಂದಂತಹ ಆರೋಪ, ರಾಜಕಾರಣಿಗಳು, ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಆರೋಪ ಮಾಡಿದ್ರು. ಸ್ವಿಮ್ಮಿಂಗ್ ಪೂಲ್, ಜಿಮ್ ಅಸ್ತ್ರವನ್ನ ಬಳಕೆ ಮಾಡೋದು, ಸಂಕಷ್ಟದ ಸಮಯದಲ್ಲಿ ಐಷಾರಾಮಿಯಾಗಿ ಖರ್ಚು ಮಾಡ್ತಿದ್ದಾರೆ ಜಿಲ್ಲಾಧಿಕಾರಿಗಳು. ಐವತ್ತು ಲಕ್ಷ ಹಣವನ್ನ ವ್ಯಯ ಮಾಡಿದ ಆರೋಪ ಅವರ ಮೇಲಿದೆ. ಆಡಳಿತ ಪ್ರತಿಪಕ್ಷಗಳಿಂದಲೂ ಕೂಡ ಡಿ ಸಿ ಅವರ ವಿರುದ್ಧ ಧ್ವನಿ ಇದೆ. ಈ ಬಗ್ಗೆ ರಿಪೋರ್ಟ್ ರೆಡಿ ಮಾಡ್ಕೊಂಡಿದ್ಯಂತೆ ಸರ್ಕಾರ. ಹೈಕಮಾಂಡ್ ನಾಯಕರಿಗೂ ಶೀಘ್ರವೇ ಅದನ್ನ ಸಲ್ಲಿಕೆ ಮಾಡ್ತಾರಂತೆ. ವರ್ಗಾವಣೆ ಮಾಡಲೇಬೇಕು ಅನ್ನೋ ಉಲ್ಲೇಖವನ್ನ ಹೈಕಮಾಂಡ್ ಪ್ರಭಾವಿಗೆ ತಿಳಿಸಿ ಎತ್ತಂಗಡಿ ಮಾಡಿಸುವಂತಹ ಸಾಧ್ಯತೆಗಳು ದಟ್ಟಗೊಳ್ತಾ ಇದೆಯಂತೆ. Breaking news number two.
ಇದು ಸರ್ಕಾರಕ್ಕಿರುವಂತಹ ಒಂದಷ್ಟು ಅಡೆತಡೆಗಳು. ಲಾಬಿ ಮಾಡೋರ ನೋಡಿ ಬೆಚ್ಚಿ ಬಿದ್ದರಂತೆ ಮುಖ್ಯಮಂತ್ರಿಗಳು ಕೂಡ. ಡಿ ಸಿ ಆಗಿದ್ದ ಶರತ್ ಅವರ ತಂಗಡಿ ಆಯಿತು, ಈಗ ಸರ್ಕಾರ ಸಿ ಎಸ್ ಅಫ್ಕೋರ್ಸ್ ಹೋಗಿದ್ರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅವ್ರು ರಿಪೋರ್ಟ್ ಕೊಡಬೇಕು, ಅದರ ಮೇಲೆ what next ಮೈಸೂರಲ್ಲಿ ಅನ್ನೋದು ನಿಂತಿದೆ. ಈಗ ಉಸ್ತುವಾರಿ ಸಚಿವರು ಹೇಳಿದ್ರು, ಜೊತೆಗೆ ಅಲ್ಲಿ ರಿಪೋರ್ಟ್ ಕೂಡ ಮಾಡಿದ್ದಾರೆ ಅವರ ವಿರುದ್ಧ, ಅಲ್ಲಿ ಏನೇನು ಆಗ್ತಾ ಇದೆ ಅಂತ. ಪಾರಂಪರಿಕ ಕಟ್ಟಡ ಜಿಲ್ಲಾಧಿಕಾರಿಗಳು ವಾಸ ಮಾಡೋದು, ಅಲ್ಲಿಗೆ ಐವತ್ತು ಲಕ್ಷ ಖರ್ಚನ್ನು ಖರ್ಚು ಮಾಡಿ ಇಂತಹ ಕಠಿಣ ಸಂದರ್ಭದಲ್ಲೂ ಕೂಡ ಅಲ್ಲಿ ಸ್ವಿಮ್ಮಿಂಗ್ ಪೂಲು ಮತ್ತು ಜಿಮ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಎದುರಿಸ್ತಾ ಇದ್ದಾರೆ. ಆದರೆ ಹೈಕಮಾಂಡ್ನಿಂದ ಪ್ರಬಲವಾಗಿ ಅವರ ಕಡೆ ಮಾತುಗಳು ಕೇಳಿ ಬರ್ತಿರೋ ಸರ್ಕಾರ ಏನ್ ನಿಲುವು ತೆಗೆದುಕೊಳ್ಳುತ್ತೆ ಅನ್ನೋದು ಈಗಿರೋ ಕ್ವಶನ್ ಮಾರ್ಕ್. ಇನ್ನು ಮಗ.